ಎಲ್ಲರಿಗೂ ನಮಸ್ಕಾರ ಎಲ್ಲ ಮಾತಾಡಿ ಮುಗಿತು ಆ್ಯಕ್ಚುಲಿ ನಾವು ತ್ರೀ ಡೇಸ್ಗೆ ಸಿನಿಮಾನೇ ರಿಲೀಸಿಗೆ ಬಂದಿದ್ದೀವಿ ಮೊದಲನೇದಾಗಿ ಮೀಡಿಯಾಗೆ ತುಂಬ ದೊಡ್ಡ ಮಟ್ಟದಲ್ಲಿ ಥ್ಯಾಂಕ್ಸ್ ಹೇಳಕ್ಕೆ ಇಷ್ಟಪಡ್ತೀನಿ ಯಾಕಂದರೆ ನೆನ್ನೆನೇ ನಮಗೆ ಮೀಡಿಯಾದ ಸ್ಟ್ರೆಂತ್ ಗೊತ್ತಾಗಿದ್ದು ನಾವು ಎಷ್ಟು ರೀಚ್ ಆಗಿದ್ದೀವಿ ನಮ್ಮ ಸಾಂಗ್ ಎಷ್ಟು ಜನ ಆಗಿದೆ ಅಂತ ನೆನ್ನೆ ಮೈಸೂರಿಗೆ ಹೋಗಿದ್ವಿ ಅಲ್ಲಿ ಮಂಡ್ಯಾಗ ಹೋಗಿದ್ವಿ ಅಲ್ಲಿ ಜನಗಳು ತೋರಿಸಿದ ಪ್ರೀತಿ ನೋಡೋದೇ ಗೊತ್ತಾಯಿತು ಆ್ಯಕ್ಚುಲಿ ನಾವು ಸಿನಿಮಾ ರೀಚ್ ಆಗಿದ್ದೀವಿ ಅನ್ನಿಸ್ತು ಸೊ ಎಲ್ಲರೂ ನಿಮಗೆ ತಿರಬೇಕು ತುಂಬ ದೊಡ್ಡ ಥ್ಯಾಂಕ್ಸ್ ಇಡೀ ನನ್ನ ಗಜರಾಮ ಸಿನಿಮಾಗೆ ಡೇ ಒನ್ನಿಂದನೂ ಸಪೋರ್ಟ್ ಮಾಡಿದ್ದಕ್ಕೆ ಇನ್ನ ತ್ರೀ ಡೇಸ್ ಅಷ್ಟೇ ಸಿನಿಮಾಗೆ ಮತ್ತಷ್ಟು ಸಪೋರ್ಟ್ ಮಾಡಿದ್ರೆ ಆಡಿಯನ್ಸ್ಗೆ ರೀಚ್ ಆಗೋಕ್ಕೆ ನಾವು ತುಂಬ ಹತ್ರ ಆಗ್ತೀವಿ ಅಂಡ್ ಎಲ್ಲರೂ ಹೇಳಿದ್ರು ಕಷ್ಟಪಟ್ಟು ಮಾಡಿದ್ದೀನಿ ಅದು ಇದು ಅಂತ ಈ ಸಿನಿಮಾದಲ್ಲಿ ನಿಜವಾದ ಕಷ್ಟಪಟ್ಟವರು ನಮ್ಮ ಫೈಟರ್ಸ್ಗಳು ನನ್ನ ಜೊತೆ ನಾನೊಬ್ಬ ಸ್ಕ್ರೀನಲ್ಲಿ ಕಾಣಿಸ್ತೀನಿ ಬಟ್ ನನ್ನೊಬ್ಬನ ಜೊತೆ ಮಿನಿಮಮ್ ಅಂದ್ರೂ ಒಂದು ಇಪ್ಪತ್ತು ಮೂವತ್ತು ಜನ ಫೈಟರ್ಸ್ಗಳು ಡೇ ಆ್ಯಂಡ್ ನೈಟ್ ನಾನು ಎಷ್ಟೇ ಕಷ್ಟಪಟ್ಟಿದ್ದೀನೋ ಅಟ್ ಅಟ್ಲೀಸ್ಟ್ ಒಂಚೂರು ಕ್ಯಾರವನ್ ಇತ್ತು ನಮ್ಮರೆಲ್ಲ ಇತ್ತು ಮತ್ತು ಅವ್ರಗಳಲ್ಲಿ ಯಾವುದೂ ಇರಲಿಲ್ಲ ತುಂಬ ಕಷ್ಟಪಟ್ಟರು ಫೈಟರ್ಸು ಸೊ ಆ ಎಲ್ಲ ನನ್ನ ಫೈಟರ್ಸ್ಗಳಿಗೆ ಥ್ಯಾಂಕ್ಸ್ತೀನಿ ನನ್ನ ಫೈಟ್ ಮಾಸ್ಟರ್ ಶಿವ ಮಾಸ್ಟರ್ ಇರ್ಬೋದು ನಮ್ಮ ಅರ್ಜುನ್ ಮಾಸ್ಟರ್ ಇರ್ಬೋದು ಡೇ ಆ್ಯಂಡ್ ನೈಟ್ ಕಷ್ಟಪಟ್ಟು ಅಂದರೆ ಅನ್ನೋದು ತುಂಬಾ ಕಷ್ಟದ ಕೆಲಸ ಅಂದ್ಕೊಂಡಷ್ಟು ಈಸಿ ಅಲ್ಲ ಅದು ತುಂಬ ಎಫರ್ಟ್ ಬೇಕಾಗತ್ತೆ ಸಖತ್ ಮ್ಯಾನ್ಲಿ ಗೇಮ್ ಅದು ಎಷ್ಟು ಬಿಸಾಕ್ಬೇಕು ಅಂದರೆ ಬಿಸಿ ಹಾಕ್ಲೇಬೇಕು ಮತ್ತೆ ಆ ಗೆ ಒಂದು ಮರ್ಯಾದೆ ಇದೆ ಆ ಮಣ್ಣಿಗೆ ಒಂದು ಮರ್ಯಾದೆ ಇದೆ ಸೊ ಸ್ಲೀಪರ್ ಹಾಕೊಂಡು ಆ ಮರಳಲ್ಲಿ ಹತ್ತಕ್ಕಾಗಲ್ಲ ಪ್ಲಸ್ ವೆಜ್ ತಿಂದು ಒಳಗಡೆ ಹೋಗತ್ತಕ್ಕಾಗಲ್ಲ ಸೊ ಅದೆಲ್ಲ ಅವರ ಏನು ಕಾಪಾಡ್ಕೊಂಡ್ ಬಂದಿರ್ತಾರಲ್ಲ ಅದೆಲ್ಲ ನಾವು ಕೂಡ ಅದನ್ನ ಮಾಡಬೇಕಾಗತ್ತೆ ಸೊ ಅದೆಲ್ಲ ಮಾಡಿ ಎಲ್ಲೂ ನಮ್ಮ ಕಡೆಯಿಂದ ಏನು ತಪ್ಪಾಗದ ಹಾಗೆ ಆ ಕುಸ್ತಿಗೆ ಆ ಕ್ರೀಡೆಗೆ ತುಂಬ ಅಚ್ಚುಕಟ್ಟಾಗಿ ಮಾಡಿದ್ದೀವಿ ಆ ಮರ್ಯಾದೆ ಕೊಟ್ಟು ನಿಜವಾಗ್ಲೂ ತುಂಬ ಚೆನ್ನಾಗಿ ಕೆಲಸ ಮಾಡಿದ್ದೀವಿ ಸೊ ನಮ್ಮ ಎಫರ್ಟ್ ಇನ್ನ ತ್ರೀ ಡೇಸ್ ಅಲ್ಲಿ ಸ್ಕ್ರೀನ್ ಕಾಣುತ್ತೆ ನೀವೆಲ್ಲರೂ ತುಂಬ ಚೆನ್ನಾಗಿ ಸಪೋರ್ಟ್ ಮಾಡಬೇಕು ಆ್ಯಂಡ್ ಈ ಸಿನಿಮಾದ ನಿಜವಾದ ಹೀರೋ ಮನುಷ್ಯರು ಎಸ್ ಈ ಸಾಂಗ್ ಈ ರೀ ರೆಕಾರ್ಡಿಂಗ್ ಎಲ್ಲ ಇವರುಗಳಿಂದನೇ ಇದೆಲ್ಲ ಇಷ್ಟು ನಾವೇನೇ ಆ್ಯಕ್ಟಿಂಗ್ ಮಾಡಿರ್ಬೋದು ಏನೇ ಫೈಟ್ ಮಾಡಿರ್ಬೋದು ಎಲ್ಲೋ ಒಂದು ಕಡೆ ನನ್ನ ಪ್ರಿವಿಯಸ್ ಸಿನಿಮಾಗಳಲ್ಲಿ ಜನಕ್ಕೆ ತಲುಪಿಸೋದ್ರಲ್ಲಿ ಎಡುತ್ತಿದ್ವಿ ಅದಕ್ಕೆ ಸಪೋರ್ಟ್ ಅನ್ನೋದು ಸಿಕ್ತಿರ್ಲಿಲ್ಲ ಈ ಸಿನಿಮಾದಲ್ಲಿ ಪ್ರಾಪರ್ ಎಲ್ಲ ಕೂಡ ಬಂತು ಟೈಮು ಸೊ ನಮ್ಮ ಧರ್ಮಸ್ಟರ್ ಆಗಿರ್ಬೋದು ಮ್ಯಾಮ್ ಆಗಿರ್ಬೋದು ಸರ್ ಅವರು ಬರೆದಿರುವಂಥ ಸಾರಾ ಶಾಂತಮ್ಮ ಅದ್ರ ಬಗ್ಗೆ ಮಾತಾಡೋಕೆ ಇಲ್ಲ ಎಲ್ಲಿ ಜನಕ್ಕೆ ಗೊತ್ತು ನೆನ ಆ್ಯಕ್ಚುಲಿ ನನಗೆ ಆ ಸಾಂಗ್ ಬಗ್ಗೆ ಹುಟ್ಟಾಗಿದ್ದು ಅಷ್ಟು ಅಷ್ಟು ರೀಚ್ ಆಗಿದೆ ಅಂತ ನಾನು ಯಾರೇ ಏನೇ ಹೇಳೋದು ನಾನು ಅಷ್ಟು ನಂಬೋದಿಲ್ಲ ಜಸ್ಟ್ ನಮಗೆ ನಮ್ಗಳ ವಾಟ್ಸಾಪ್ ಗ್ರೂಪ್ಗಳಲ್ಲಿ ಬರ್ತಾ ಇರುತ್ತೆ ಸಿನಿಮಾ ರೀಚ್ ಆಗಿದೆ ಅಂತ ಬಟ್ ಜನದ ಬಾಯಲ್ಲಿ ಬಂದಾಗಲೇ ಅದು ನಿಜವಾದ ರೀಚು ಸೊ ನಿನ್ನೆ ಅದು ನಮಗೆ ತುಂಬ ಕಾಣಿಸ್ತು ಆ್ಯಂಡ್ ತುಂಬ ಪ್ಲ್ಯಾನ್ಗಳಿದೆ ಬೇರೆ ಬೇರೆ ಹುಬ್ಬಳ್ಳಿಲಿ ಚಿತ್ರದುರ್ಗದಲ್ಲಿ ಆ ಥರದೆಲ್ಲ ಹೋಗಿ ಮಾಡುವಂಥ ಪ್ಲ್ಯಾನ್ಸ್ಗಳಿದೆ ಸೊ ನೆಕ್ಸ್ಟ್ ಈ ಸಿನಿಮಾ ಅಂತ ಬಂದರೆ ಒಂದು ಸಾಂಗ್ಗೆ ಅಂತ ಬಂದು ಎಷ್ಟು ಮಟ್ಟಕ್ಕೆ ಹೆಲ್ಪ್ ಮಾಡಿದ ಇಡೀ ಗಜರಾಮ ತಂಡದಿಂದ ನಾನು ನಿಮಗೆ ಹೃದಯಪೂರ್ವಕ ಥ್ಯಾಂಕ್ಸ್ ಹೇಳೋಕ್ಕೆ ಇಷ್ಟಪಡ್ತೀನಿ ಯಾಕೆಂದ್ರೆ ಒಬ್ಬ ಆರ್ಟಿಸ್ಟ್ಗೆ ಇನ್ನೊಬ್ಬ ಆರ್ಟಿಸ್ಟ್ ಕಷ್ಟ ಗೊತ್ತಿರುತ್ತೆ ಆ ಕಷ್ಟ ಅವ್ರಿಗೆ ಗೊತ್ತಿರೋದ್ರಿಂದ ಪ್ರತಿಯೊಂದು ಹಂತದಲ್ಲಿ ನಾನು ಒಂದು ಸಾಂಗ್ ಮಾಡಿದೀನಿ ನನ್ನ ಬಿಟ್ಟು ಕಾಸ್ಟ್ ಏನಂತ ಮುಗಿತು ಅಂತ ತುಂಬಾ ಜನ ಹೋಗಿದ್ದಾರೆ ಇವತ್ತು ನಮ್ಮ ಪ್ರೆಸ್ ಮೀಟ್ ಗಳನ್ನ ತುಂಬಾ ಜನ ಬಂದೇ ಇಲ್ಲ ನಮ್ಮ ಜೊತೆ ಫುಲ್ ಸಿನಿಮಾ ಮಾಡಿದವರು ಪ್ಲಸ್ ಅಂಥದ್ರಲ್ಲಿ ದಿನ ಯಾವುದೇ ಈವೆಂಟ್ ಗಳಾಗಿರ್ಬೋದು ಎಷ್ಟು ಎಷ್ಟು ಕರ್ಕೊಂಡು ಕರ್ಕೊಂಡೋಗಿದ್ದಾರೆ ನನ್ನ ಎಷ್ಟು ಪ್ರೆಸ್ ಮೀಟ್ಸ್ಗಳು ದುಬೈಲಲ್ಲಿ ಸಾಂಗ್ ಪ್ರಮೋಟ್ ಮಾಡಿದೀವಿ ಪಬ್ ಗಳಲ್ಲಿ ಆಡಾಕ್ಸಿದೀವಿ ಎಷ್ಟು ಕಡೆ ಇವತ್ತು ನಿನ್ನೆ ಕೂಡ ಮೈಸೂರಿಗೆ ಬಂದು ನಮ್ಮ ಜೊತೆ ಎಲ್ಲ ಸಾಂಗ್ ಪ್ರಮೋಟ್ ಮಾಡಿ ಮಂಡ್ಯ ಜನದ ಜೊತೆ ಬಂದು ನೆಕ್ಸ್ಟ್ ಹುಬ್ಳಿತ್ ಆಗಿದೆ ಸೊ ಆರ್ಟಿಸ್ಟ್ಗೆ ಅದು ಬೇಡ ಎಸ್ಟಾಬ್ಲಿಷ್ ಆಗಿರೋ ಆರ್ಟಿಸ್ಟ್ಗಳಿಗೆ ಅದು ಬೇಡ ನ್ಯೂ ಕಮರ್ಸ್ ಬೇಕು ಮತ್ತೆ ನಮ್ಮ ಸಿನಿಮಾ ತಂಡಕ್ಕೆ ಬೇಕು ಸೊ ಇಡೀ ಸಿನಿಮಾ ತಂಡಕ್ಕೆ ಜೊತೆಯಾಗಿ ನಿಂತಕ್ಕೆ ಥ್ಯಾಂಕ್ ಯು ಸೋ ಮಚ್ ಮತ್ತೆ ಒಳ್ಳೊಳ್ಳೆ ಸಿನಿಮಾಗಳು ಮಾಡೋಣ